ಶನಿದೇವರ ಮಹಾತ್ಮೆ. ಐತಿಹಾಸಿಕ ಪ್ರಸಿದ್ಧಿಯಾದ ಉಜ್ಜಯಿನಿ ರಾಜ್ಯದ ಪ್ರಭುವಾದ ವಿಕ್ರಮಾದಿತ್ಯರಾಜನು ಒಂದು ದಿನ ತನ್ನ ಆಸ್ಥಾನದಲ್ಲಿ ಆಸೀನರಾಗಿದ್ದ ಎಲ್ಲ ವಿದ್ವಾಂಸರನ್ನು ಕುರಿತು ನವಗ್ರಹಗಳಲ್ಲಿ ಯಾರು ಶ್ರೇಷ್ಠರು ತಿಳಿಸಿರಿ ಎಂದನು. ಆಗ ಅವರಲ್ಲೇ ಈ ಬಗ್ಗೆ ಚರ್ಚೆ ನಡೆಯಿತು. ಅವರಲ್ಲೊಬ್ಬ ವಿದ್ವಾಂಸನು ಸೂರ್ಯ ಭಗವಾನನನ್ನು ಕೊಂಡಾಡುತ್ತಾ ಸೂರ್ಯನಿಲ್ಲದೆ ಈ ಪ್ರಪಂಚದಲ್ಲಿ ಯಾರೂ ಜೀವಿಸಲು ಸಾಧ್ಯವಿಲ್ಲ. ಈ ಜಗತ್ತಿಗೆ ಆತನು ಜೀವ ನೀಡುವವನು, ಸಕಲ ಕಷ್ಟ ನಿವಾರಕನು, ಸಕಲ ದೇಹ ಬಾಧೆಗಳು ಈತನನ್ನು ಪೂಜಿಸುವುದರಿಂದ ನಿವಾರಣೆ ಆಗುವವು. ನವಗ್ರಹಗಳಲ್ಲಿ ಈತನೇ ಪ್ರಥಮನು. ಈತನನ್ನು ಅನನ್ಯ ಭಕ್ತಿಯಿಂದ ಉಪಾಸನೆ ಮಾಡುವುದರಿಂದ ಸಕಲ ಬಾಧೆಗಳು ತೊಲಗುತ್ತವೆ. ನವಗ್ರಹಗಳನ್ನು ಸ್ತುತಿಸುವಾಗ ಸಹ ಈತನನ್ನೇ ನಾವು ಮೊದಲನೆಯದಾಗಿ ನೆನೆಯುತ್ತೇವೆ ಎಂದನು. ಮತ್ತೊಬ್ಬ ವಿದ್ವಾಂಸನು ಚಂದ್ರನನ್ನು ಹೊಗಳುತ್ತಾ ಆತನು ಈ ಪ್ರಪಂಚಕ್ಕೆ ಅತಿ ಬೇಕಾದವನು. ಆತನಿಲ್ಲದೆ ಈ ಪ್ರಪಂಚದಲ್ಲಿ ಏನೂ ನಡೆಯದು. ನವಗ್ರಹಗಳಲ್ಲಿ ಈತನು ಅತಿ ಸುಂದರ ರೂಪ ಉಳ್ಳವನೆಂದು ನಮ್ಮ ಹಿರಿಯರು ಹೇಳುವರು. ಈತನು ಷೋಡಶ ಕಲಾ ನಿಪುಣನು. ಪೌರ್ಣಮಿಯಲ್ಲಿ ಈತನು ಆಕಾಶದಲ್ಲಿ ಅತಿಯಾಗಿ ಬೆಳಗುವನು. ಈತನು ತಂಪಾದ, ಆಹ್ಲಾದಕರವಾದ, ಹಿತವಾದ ವಾತಾವರಣ ಜಗತ್ತಿಗೆ ನೀಡುವನು. ಸಸ್ಯಗಳನ್ನು ಈತನು ಪ್ರಪಂಚದ ಹಿತಕ್ಕಾಗಿ ರಕ್ಷಿಸುತ್ತಾನೆ. ಆದ್ದರಿಂದ ಚಂದ್ರನು ಅತಿ ಶ್ರೇಷ್ಠನೆಂದು ತನ್ನ ವಾದವನ್ನು ಮಂಡಿಸುತ್ತಾನೆ. ಮೂರನೆಯ ವಿದ್ವಾಂಸನು ಮಂಗಳದೇವನು ನವಗ್ರಹಗಳಲ್ಲೇ ಸಮರ್ಥಶಾಲಿಯು, ತನ್ನನ್ನು ಪೂಜಿಸುವವರನ್ನು ಈತನು ಸದಾ ರಕ್ಷಿಸುತ್ತಾನೆ. ಈತನು ಯೋಗಕಾರಕನು. ಈತನನ್ನು ಮಾನವರು ನಿತ್ಯ ಪೂಜಿಸುವುದರಿಂದ ಶತ್ರುಕಾಟದಿಂದ ಪಾರಾಗುತ್ತಾರೆ ಎಂದು ತಿಳಿಸುತ್ತಾನೆ. ಮೂವರು ಪಂಡಿತರ ವಾದ ಕೇಳಿದ ನಂತರ ನಾಲ್ಕನೇ ವಿದ್ವಾಂಸನು ಬುಧನು ಅತ್ಯಂತ ಉಪಕಾರಿಯು, ಈತನ ಕೃಪೆಯಿಂದ ಐಶ್ವರ್ಯ ಲಭಿಸಿ ದಾರಿದ್ರ್ಯನಾಶವಾಗುತ್ತದೆ. ಈತನ ಉಪಾಸನೆಯಿಂದ ಜ್ಞಾನಾರ್ಜನೆ ಸಹ ಸಿದ್ಧಿಸುತ್ತದೆ ಎಂದು ವಾದಿಸಿದನು. ನಂತರ ಮತ್ತೋರ್ವ ವಿದ್ವಾಂಸನು ನವಗ್ರಹಗಳಲ್ಲಿ ಗುರುಗ್ರಹವನ್ನು ಕೊಂಡಾಡುತ್ತಾ ಈತನೇ ಅತ್ಯಂತ ಮೇಧಾವಿ. ಈತನನ್ನು ಭಕ್ತಿಯಿಂದ ಆರಾಧನೆ ಮಾಡುವವರು ಮೇಧಾವಿಗಳಾಗುತ್ತಾರೆ, ಜೊತೆಯಲ್ಲಿ ಐಶ್ವರ್ಯ ಸಹ ಹೊಂದುತ್ತಾರೆ. ಈತನೇ ನವಗ್ರಹಗಳಲ್ಲಿ ಅತ್ಯಂತ ಶ್ರೇಷ್ಠನು. ಈತನನ್ನು ಬೃಹಸ್ಪತಿ ಎಂದು ಸಹ ಕರೆಯುತ್ತಾರೆ ಎಂದನು. ಆಗ ಮಗದೊಬ್ಬ ವಿದ್ವಾಂಸನು ಶುಕ್ರಗ್ರಹವನ್ನು ಕೊಂಡಾಡುತ್ತಾ ಈತನು ಮಹಾಪರಾಕ್ರಮಿ, ತನ್ನನ್ನು ಸ್ತುತಿಸುವವರಿಗೆ ಶೌರ್ಯ ಸಾಮರ್ಥ್ಯ ದಯಪಾಲಿಸುತ್ತಾನೆ. ಈತನು ದಿವ್ಯ ದೇಹಧಾರಿ, ಆದರೆ ಒಂದೇ ಕಣ್ಣು ಹೊಂದಿರುತ್ತಾನೆ. ಕಾರಣಾಂತರದಿಂದ ಈತನು ತನ್ನ ಒಂದು ಕಣ್ಣು ಕಳೆದುಕೊಂಡಿದ್ದರೂ ಮಹಾಮೇಧಾವಿ, ಬುದ್ಧಿವಂತ ಗ್ರಹ ಎಂದು ಕೊಂಡಾಡಿದನು. ನಂತರ ಇನ್ನೊಬ್ಬ ಪಂಡಿತನು ರಾಹುಕೇತುಗಳ ಬಗ್ಗೆ ಹೇಳುತ್ತಾ ಇವರು ಮಹಾಪರಾಕ್ರಮಿಗಳು. ಇವರು ರಾಕ್ಷಸ ಸ್ವಭಾವದವರು. ಈ ರಾಹುಕೇತುಗಳು ಸೂರ್ಯ ಚಂದ್ರರನ್ನೇ ಕಾಡಿಸದೆ ಬಿಟ್ಟಿಲ್ಲ. ಇವರನ್ನು ಸದಾ ನೆನೆಯುತ್ತಾ ಧ್ಯಾನಿಸುತ್ತಿದ್ದರೆ ಅಂಥವರನ್ನು ಖಂಡಿತ ರಕ್ಷಿಸುತ್ತಾರೆ ಎಂದು ತಿಳಿಸಿದನು. ಕೊನೆಯದಾಗಿ ಮತ್ತೋರ್ವ ಪಂಡಿತನು ನವಗ್ರಹಗಳಲ್ಲೇ ಶನಿದೇವರೇ ಅತ್ಯಂತ ಶ್ರೇಷ್ಠ ಗ್ರಹವೆಂದನು. ಶನಿಗ್ರಹವನ್ನು ಈ ಲೋಕದ ಎಲ್ಲರೂ ಶನಿ ಭಗವಾನನೆಂದೇ ಪೂಜಿಸುತ್ತಾರೆ. ಈತನ ಕೃಪೆ ಅತಿ ಅವಶ್ಯಕ. ಮಾನವರ ಸಕಲ ಕಷ್ಟ ನಿವಾರಕ ಈತ. ಈತನೇ ಎಲ್ಲ ಪ್ರಜೆಗಳನ್ನು ರಕ್ಷಿಸುವವನು. ಈತನು ದೇವಾದಿ ದೇವತೆಗಳನ್ನೂ ಸಹ ಕಾಡಿಸದೆ ಬಿಟ್ಟಿಲ್ಲ. ಈತನು ಸೂರ್ಯನ ಪುತ್ರನು. ಛಾಯಾದೇವಿ ಈಕೆಯ ಪತ್ನಿ. ಭೂಲೋಕದಲ್ಲಿ ಈತನನ್ನು ಪೂಜಿಸದೆ ಇರಲು ಸಾಧ್ಯವೇ ಇಲ್ಲ. ಮಾನಸಿಕ, ದೈಹಿಕ, ಆರ್ಥಿಕ ಕಷ್ಟಗಳನ್ನು ಏಕಕಾಲದಲ್ಲಿ ನಿವಾರಿಸುವ ಸಾಮರ್ಥ್ಯವುಳ್ಳವನು. ಈತನ ಕೃಪೆಯಿಂದ ಎಂತಹ ಶ್ರೇಷ್ಠ ಕಾರ್ಯವನ್ನು ಅತಿ ಸುಲಭವಾಗಿ ಸಾಧಿಸಬಹುದು. ಈತನು ತನ್ನ ತಂದೆ ಸೂರ್ಯನನ್ನೇ ಪೀಡಿಸಿರುವವನು. ಇದು ಸೂರ್ಯದೇವರ ವಿಧಿ. ಅಂದರೆ ವಿಧಿಯನ್ನು ಮೀರಲು ಯಾರಿಂದಲೂ ಸಾಧ್ಯವಿಲ್ಲ. ಈತನು ದೇವತೆಗಳಲ್ಲದೆ ರಾಕ್ಷಸರನ್ನು ಸಹ ಕಾಡಿಸಿರುವನು. ಇದು ಸೃಷ್ಟಿ ರಹಸ್ಯ. ಈತನು ಜನಿಸುತ್ತಲೇ ಈತನ ದೃಷ್ಟಿಯಿಂದ ಸೂರ್ಯನ ದೇಹಕ್ಕೆ ಕುಷ್ಠರೋಗ ತಗಲಿತು. ಸಾರಥಿ ಕುಂಟನಾದನು. ಸೂರ್ಯನ ರಥದ ಕುದುರೆಗಳು ಕಣ್ಣುಗಳನ್ನು ಕಳೆದುಕೊಂಡವು. ಆದರೆ ಈತನ ದೃಷ್ಟಿ ಬದಲಾಗುತ್ತಲೇ ಉಂಟಾದ ತೊಂದರೆಗಳೆಲ್ಲ ನಿವಾರಣೆ ಆದವು. ಅಂದರೆ ಈತನ ದೃಷ್ಟಿ ಬಹಳ ಕ್ರೂರ. ಆದರೆ ಈತನು ತನ್ನ ಭಕ್ತರಿಗೆ ಎಂದಿಗೂ ತೊಂದರೆ ಕೊಡುವುದಿಲ್ಲ. ಬದಲಿಗೆ ಧನ, ಸಂಪತ್ತು, ಶಾಂತಿ ನೀಡುತ್ತಾನೆ ಎಂದನು. ಇದನ್ನೆಲ್ಲ ಕೇಳುತ್ತಿದ್ದ ವಿಕ್ರಮರಾಜನು ಶನಿದೇವರ ಪ್ರಭಾವವನ್ನು ಒಪ್ಪದೆ ತಂದೆಯನ್ನೇ ಕಾಡಿದ ಮಗನನ್ನು ಹೇಗೆ ಶ್ರೇಷ್ಠನೆಂದು ಒಪ್ಪಿಕೊಳ್ಳುವುದು? ಇಂತಹ ಮಗನಿಂದ ಯಾವ ತಂದೆಗೆ ನೆಮ್ಮದಿ ಸಿಗುತ್ತದೆ? ಈತನು ಅಪಕಾರಿ. ಹೆತ್ತ ತಂದೆಗೆ ಕಷ್ಟ ಕೊಟ್ಟು ಇಂತಹ ಮಗನನ್ನು ನಾನು ಉತ್ತಮ ಗ್ರಹವೆಂದು ಒಪ್ಪಿಕೊಳ್ಳುವುದೇ ಇಲ್ಲ ಎಂದು ಹೀಯಾಳಿಸಿದನು. ಗಗನದಲ್ಲಿ ಸಂಚರಿಸುತ್ತಿದ್ದ ಶ್ರೀ ಶನಿದೇವರು ವಿಕ್ರಮರಾಜನ ಮಾತುಗಳನ್ನು ಕೇಳಿ ಅತ್ಯಂತ ಕೋಪದಿಂದ ಆ ಕ್ಷಣವೇ ವಿಕ್ರಮನ ಆಸ್ಥಾನದಲ್ಲಿ ಪ್ರತ್ಯಕ್ಷನಾಗಿ, ಎಲೈ ವಿಕ್ರಮನೇ, ನೀನು ಬಹಳ ಅಹಂಕಾರದಿಂದ ನನ್ನನ್ನು ಹೀಯಾಳಿಸುತ್ತಿರುವೆ. ಕನ್ಯಾರಾಶಿಗೆ ನನ್ನ ಪ್ರವೇಶ ಆದಾಗ ನನ್ನ ಸಾಮರ್ಥ್ಯ ನಿನಗೆ ತಿಳಿಯುವುದು. ನೀನೇ ನನ್ನನ್ನು ಆರಾಧಿಸುವೆ, ನನ್ನ ಆಶ್ರಯ ಬೇಡುವೆ ಎನ್ನಲು ಆಗ ವಿಕ್ರಮನು ಪಶ್ಚಾತ್ತಾಪಗೊಂಡನು. ಎಲೈ ಶನೈಶ್ಚರ ಭಗವಾನನೇ, ಅಜ್ಞಾನದಿಂದ ನಾನು ಆಡಿದ ಮಾತುಗಳನ್ನು ಕ್ಷಮಿಸಿ ನನ್ನನ್ನು ಎಂದಿಗೂ ರಕ್ಷಿಸು ಎಂದು ಬೇಡಿಕೊಂಡನು. ಆದರೆ ಶನಿದೇವರಿಗೆ ಕೋಪ ಆರಲಿಲ್ಲ. ಒಮ್ಮೆ ನನ್ನ ಸಾಮರ್ಥ್ಯದ ರುಚಿ ನೋಡು ಎಂದು ಅದೃಶ್ಯನಾದನು. ಇದರಿಂದ ವಿಕ್ರಮನು ವ್ಯಾಕುಲಗೊಂಡನು. ವಿಧಿಯ ಆಟದ ಮುಂದೆ ನನ್ನದೇನು ಎಂದು ಸಮಾಧಾನ ಪಡುತ್ತಾ ಆಸ್ಥಾನದಿಂದ ಹೊರಟನು. ಒಂದು ತಿಂಗಳು ಕಳೆಯಿತು. ವಿಕ್ರಮರಾಜನು ಪಶ್ಚಾತ್ತಾಪಪಟ್ಟು ಪ್ರತಿದಿನ ಶನೈಶ್ಚರನನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದನು. ಕೆಲ ದಿನಗಳ ನಂತರ ವಿಕ್ರಮರಾಜನ ಕನ್ಯಾರಾಶಿಗೆ ಶನಿಯ ಆಗಮನ ಆಯಿತು. ಅಂದರೆ ಶನೈಶ್ವರನ ದೃಷ್ಟಿ ವಿಕ್ರಮರಾಜನಿಗೆ ಲಭ್ಯವಾಯಿತು. ಆಸ್ಥಾನದ ಜ್ಯೋತಿಷ್ಯರು ಇದನ್ನು ತಿಳಿದು ಭಯಪಡದೆ ಅನನ್ಯ ಭಕ್ತಿಯಿಂದ ಶನೈಶ್ಚರನನ್ನು ಪೂಜಿಸಿ ಶರಣಾದರೆ ಆತನೇ ಕಾಪಾಡುವನು ಮತ್ತು ಆತನ ದೃಷ್ಟಿ, ಕಷ್ಟವನ್ನು ತಡೆದುಕೊಳ್ಳುವ ಧೈರ್ಯ, ಶಕ್ತಿ ನಿನಗೆ ಉಂಟಾಗುವುದು.
ಆತನು ನಿನ್ನನ್ನು 7.5 ವರ್ಷ ಕಾಡಿಸದೆ ಬಿಡುವುದಿಲ್ಲ. ಆತನನ್ನು ಪೂಜಿಸುವ ವಿಧಾನ ತಿಳಿಸುತ್ತೇವೆ, ಅದರಂತೆ ಆಚರಿಸು ಎಂದರು. ಅಶ್ವದ ನಾಲದಿಂದ ಶನಿ ಮಹಾತ್ಮನ ಪ್ರತಿಮೆಯನ್ನು ತಯಾರಿಸಿ ತೈಲದಿಂದ ಅಭಿಷೇಕ ಮಾಡಬೇಕು. ಮಣ್ಣಿನ ಕುಂಭದ ಮೇಲೆ ಶನಿದೇವರ ಪ್ರತಿಮೆಯನ್ನು ಸ್ಥಾಪಿಸಬೇಕು. ಶ್ರೀ ಶನಿದೇವರ ಜಪವನ್ನು ಋತ್ವಿಕರಿಂದ 23,000 ಸಲ ಪಠಿಸಬೇಕು. ಜಪದ ನಂತರ ಶನಿದೇವರ ಪ್ರೀತ್ಯರ್ಥವಾಗಿ ಕಲ್ಪೋಕ್ತ ಹೋಮ ಮಾಡಿ ಆತನನ್ನು ಪ್ರಸನ್ನಗೊಳಿಸಬೇಕು. ನಂತರ ಜಪ ಹೋಮ ಮಾಡಿಸಿದ ಋತ್ವಿಕರಿಗೆ ಭೋಜನ ನೀಡಿ ದಕ್ಷಿಣೆ ತಾಂಬೂಲಗಳಿಂದ ಆದರಿಸಬೇಕು. ಇದರಿಂದ ಶನಿ ಮಹಾತ್ಮನು ಹೋಮ ಜಪಗಳನ್ನು ಮಾಡಿಸಿದ ಭಕ್ತರ ಮೇಲೆ ಶಾಂತನಾಗಿ ರಕ್ಷಿಸುವನು. ತನ್ನ ಆಸ್ಥಾನದ ಪಂಡಿತರು ತಿಳಿಸಿದಂತೆ ವಿಕ್ರಮರಾಜನು ಶನಿ ಭಗವಾನನನ್ನು ಅನನ್ಯ ಭಕ್ತಿಯಿಂದ ಆರಾಧಿಸುತ್ತಿದ್ದನು. ಹೀಗಿರಲು ಒಂದು ದಿನ ಶನಿ ಮಹಾತ್ಮನು ಕುದುರೆಗಳ ವ್ಯಾಪಾರಿಯ ವೇಷದಲ್ಲಿ ವಿಕ್ರಮರಾಜನ ಆಸ್ಥಾನಕ್ಕೆ ಆಗಮಿಸಿ ತಾನು ತಂದಿದ್ದ ಕುದುರೆಗಳನ್ನು ಮಾರಾಟ ಮಾಡುವುದಾಗಿ ತಿಳಿಸಿ ಅವುಗಳನ್ನು ಪರೀಕ್ಷೆ ಮಾಡೆನ್ನಲು ವಿಕ್ರಮನು ಶನಿ ಮಹಾತ್ಮನು ತಂದಿದ್ದ ಒಂದು ಕುದುರೆಯನ್ನೇರಲು ಆ ಕ್ಷಣದಲ್ಲೇ ಆ ಕುದುರೆ ವಿಕ್ರಮನನ್ನು ಬಹಳ ವೇಗದಲ್ಲಿ ಅರಣ್ಯಕ್ಕೆ ಕರೆತಂದಿತು. ವಿಕ್ರಮರಾಜನು ಆಯಾಸದಿಂದ ಬಳಲಿ ಕುದುರೆಯಿಂದ ಇಳಿಯಲು ಕುದುರೆ ಅದೃಶ್ಯವಾಯಿತು. ಆ ರಾತ್ರಿ ಕಾಡಿನಲ್ಲೇ ಕಳೆದು ಬೆಳಗಾದ ನಂತರ ಅಲ್ಲಿಂದ ಹೊರಟು ಸ್ವಲ್ಪ ಸಮಯಕ್ಕೆ ಸಮೀಪದ ತಾಮಲಿಂದ ನಗರ ಸೇರಿದನು. ಉಜ್ಜಯಿನಿಯಲ್ಲಿ ರಾತ್ರಿ ಆದರೂ ರಾಜನು ಹಿಂದಿರುಗದಿರಲು ಅಶ್ವದ ವ್ಯಾಪಾರಿ ತನ್ನ ಅಶ್ವವನ್ನು ಹಿಂದಿರುಗಿಸಿ ಇಲ್ಲವೇ ಅದರ ಮೌಲ್ಯ ಕೊಡಿ ಎಂದು ಪೀಡಿಸಲು ಬೇರೆ ದಾರಿ ಕಾಣದೆ ಆತನಿಗೆ ಹಣ ನೀಡಿ ಕಳುಹಿಸಿದರು. ವಿಕ್ರಮನು ತಾಮಲಿಂದ ಪಟ್ಟಣ ಪ್ರವೇಶಿಸಿ ಬಳಲಿ ಸಮೀಪದಲ್ಲೇ ಕಾಣಿಸಿದ ಒಂದು ವ್ಯಾಪಾರದ ಮಳಿಗೆಯ ಮುಂದೆ ವಿಶ್ರಮಿಸಿದನು. ಅದು ಶ್ರೀಪತಿ ಎಂಬ ಶ್ರೀಮಂತನ ವ್ಯಾಪಾರ ಮಳಿಗೆಯಾಗಿತ್ತು. ವಿಕ್ರಮರಾಜನು ವಿಶ್ರಮಿಸಿದ ನಂತರ ಆತನ ವ್ಯಾಪಾರ ಹೆಚ್ಚಾಯಿತು. ಇದರಿಂದ ಸಂತುಷ್ಟಗೊಂಡ ವ್ಯಾಪಾರಿಯು ಈತನ ಕಾಲ್ಗುಣ ಚೆನ್ನಾಗಿದೆ, ಈತನು ಆಗಮಿಸಿದ ನಂತರ ನನ್ನ ವ್ಯಾಪಾರ ಹೆಚ್ಚಾಗಿದೆ ಎಂದು ಸಂತೋಷದಿಂದ ಆ ಪ್ರಯಾಣಿಕನನ್ನು ತನ್ನ ಮನೆಗೆ ಕರೆತಂದು ಸತ್ಕರಿಸಿದನು. ಆತನ ಕುಲಗೋತ್ರಗಳನ್ನು ವಿಚಾರಿಸಿ ಆತನ ಸಭ್ಯತೆಗೆ ಮೆಚ್ಚಿ ತನ್ನ ಮಗಳು ಅಲೋಲಿಕೆಯನ್ನು ಆತನಿಗೆ ಕೊಟ್ಟು ವಿವಾಹ ಮಾಡಲು ನಿಶ್ಚಯಿಸಿ ಈ ವಿಚಾರ ತನ್ನ ಮಗಳಿಗೆ ತಿಳಿಸಿದನು. ಈವರೆಗೆ ಯಾರನ್ನೂ ಒಪ್ಪದಿದ್ದ ಆ ರಾಜಪುತ್ರಿಯು ವಿಕ್ರಮರಾಜನನ್ನು ನೋಡಿ ನಾನು ಈತನನ್ನು ಪರೀಕ್ಷಿಸಿ ನಂತರ ತೀರ್ಮಾನಿಸುವುದಾಗಿ ತಿಳಿಸಿದಳು. ವ್ಯಾಪಾರಸ್ಥನು ತನ್ನ ಮಗಳ ಮಾತಿಗೆ ಒಪ್ಪಿ ಆತನನ್ನು ತನ್ನ ಮಗಳ ಬಳಿಗೆ ಕಳುಹಿಸಿದನು. ಆ ವ್ಯಾಪಾರಸ್ಥನ ಮನೆಯ ಚಿತ್ರಶಾಲೆಯಲ್ಲಿ ವಿಕ್ರಮನಿಗೆ ವಿಶ್ರಮಿಸಲು ಮಂಚವನ್ನು ಸಿದ್ಧಪಡಿಸಿ ಹೂವಿನ ರಾಶಿಯಿಂದ ಶೃಂಗಾರ ಮಾಡಿದ್ದರು. ಆ ಚಿತ್ರಶಾಲೆಯಲ್ಲಿ ಹಂಸ ಇತ್ಯಾದಿ ಪಕ್ಷಿಗಳ ಅನೇಕ ಚಿತ್ರಗಳಿದ್ದವು. ಆ ಚಿತ್ರಶಾಲೆಯ ಅಂದಚಂದಗಳನ್ನು ನೋಡಿ ಯಾವುದೋ ಒಂದು ಉದ್ದೇಶದಿಂದ ಶನಿ ಮಹಾರಾಜನು ತನ್ನನ್ನು ಇಲ್ಲಿಗೆ ಕರೆತಂದಿರುವನು, ಎಲ್ಲ ಆತನ ಲೀಲೆ ಎಂದು ಯೋಚಿಸುತ್ತಾ ವಿಕ್ರಮನು ಆ ಮಂಚದ ಮೇಲೆ ವಿಶ್ರಮಿಸುವ ಸಲುವಾಗಿ ಮಲಗಲು ಕೂಡಲೇ ಗಾಢನಿದ್ರೆ ಮಾಡಿದನು.
ಸ್ವಲ್ಪ ಸಮಯದ ನಂತರ ಆ ವ್ಯಾಪಾರಿಯ ಪುತ್ರಿ ಆಲೋಲಿಕೆ ಆ ಚಿತ್ರಶಾಲೆಯನ್ನು ಪ್ರವೇಶಿಸಿದಳು. ಆಕೆಯ ಕೊರಳಲ್ಲಿ ಹೆಚ್ಚು ಬೆಲೆ ಬಾಳುವ ಒಂದು ಮುತ್ತಿನ ಹಾರ ರಾರಾಜಿಸುತ್ತಿತ್ತು. ಗಾಢನಿದ್ರೆಯಲ್ಲಿದ್ದ ವಿಕ್ರಮನು ಎಚ್ಚರಗೊಳ್ಳಲಿಲ್ಲ. ಆ ಕನ್ಯೆಯು ಎಷ್ಟು ಪ್ರಯತ್ನಿಸಿದರೂ ವಿಕ್ರಮನು ಶನಿದೇವರ ಮಾಯೆಯಿಂದ ಎಚ್ಚರಗೊಳ್ಳಲಿಲ್ಲ. ನಿರಾಶೆಯಿಂದ ಆಕೆಯು ತನ್ನ ಕೊರಳಲ್ಲಿದ್ದ ಮುತ್ತಿನ ಹಾರ ಅಲ್ಲಿ ಒಂದು ಗೂಟಕ್ಕೆ ತಗುಲಿಸಿ ಆ ಚಿತ್ರಶಾಲೆಯ ಮತ್ತೊಂದು ಕಡೆ ಮಲಗಿಕೊಂಡಳು. ಸ್ವಲ್ಪ ಸಮಯದ ನಂತರ ವಿಕ್ರಮನಿಗೆ ಎಚ್ಚರವಾಯಿತು. ವ್ಯಾಪಾರಿಯ ಪುತ್ರಿ ಅಲ್ಲಿಯೇ ಸಮೀಪದಲ್ಲಿ ಮಲಗಿರುವುದನ್ನು ಕಂಡು ಈಕೆಯೊಡನೆ ಹೇಗೆ ಮಾತನಾಡುವುದು ಎಂದು ಚಿಂತಿಸುತ್ತಿರಲು ಆ ಸಮಯದಲ್ಲಿ ಚಿತ್ರಶಾಲೆಯಲ್ಲಿದ್ದ ಚಿತ್ರದಲ್ಲಿನ ಹಂಸವು ಸಜೀವವಾಗಿ ಗೂಟಕ್ಕೆ ತಗುಲಿಸಿದ್ದ ಮುತ್ತಿನ ಹಾರವನ್ನು ಕ್ಷಣದಲ್ಲಿ ನುಂಗಿ ಹಾಕಿತು. ವಿಕ್ರಮನು ಬೆರಗಾದನು. ಏನೂ ತೋಚದೆ ಇದು ಶನಿದೇವರ ಮಾಯೆ ಎಂದು ತಿಳಿದು ವಿಕ್ರಮನು ಮತ್ತೆ ಮಲಗಿದನು. ಬೆಳಗಾದ ನಂತರ ಆ ವ್ಯಾಪಾರಿಯ ಕನ್ಯೆಯು ಗೂಟಕ್ಕೆ ತಗುಲು ಹಾಕಿದ್ದ ಮುತ್ತಿನ ಹಾರ ಕಾಣಿಸದಿರಲು ಆಕೆ ವಿಕ್ರಮನಲ್ಲದೆ ಈ ಚಿತ್ರಶಾಲೆಯಲ್ಲಿ ಬೇರೆ ಯಾರೂ ಇಲ್ಲ, ಈತನೇ ತೆಗೆದುಕೊಂಡಿರಬಹುದೆಂದು ವಿಕ್ರಮನನ್ನು ಪ್ರಶ್ನಿಸಲು ಆತನು ವಿನಯದಿಂದ ನಡೆದ ಸಂಗತಿ ತಿಳಿಸಲು ಅದನ್ನು ಯಾರೂ ನಂಬಲಿಲ್ಲ. ಆಕೆಯ ತಂದೆಯು ಸಿಟ್ಟಿನಿಂದ ತನ್ನ ಸೇವಕರಿಗೆ ಆಜ್ಞಾಪಿಸಿ ವಿಕ್ರಮನನ್ನು ಕಟ್ಟಿಹಾಕಿ ಹೊಡೆಸಿದನು. ವಿಕ್ರಮನು ಎಷ್ಟು ವಿಧವಾಗಿ ನಡೆದ ಸಂಗತಿ ಹೇಳಿದರೂ ಶನಿದೇವರ ಮಾಯೆಯಿಂದ ಆತನ ಆಕ್ರಂದನ ಯಾರಿಗೂ ಹಿಡಿಸಲಿಲ್ಲ. ಆ ವ್ಯಾಪಾರಿಯು ಅಲ್ಲಿಯ ಅರಸ ಚಂದ್ರಸೇನನಿಗೆ ಈ ಬಗ್ಗೆ ದೂರು ನೀಡಿದನು. ರಾಜನ ಆಸ್ಥಾನದಲ್ಲಿ ವಿಕ್ರಮನು ಹಂಸವು ಸಜೀವವಾಗಿ ಗೂಟಕ್ಕೆ ತಗುಲಿಸಿದ್ದ ಮುತ್ತಿನ ಹಾರ ನುಂಗಿದ್ದನ್ನು ವಿನಮ್ರವಾಗಿ ತಿಳಿಸಲು ಯಾರೂ ಇದನ್ನು ನಂಬಲಿಲ್ಲ. ಕುಪಿತನಾದ ಚಂದ್ರಸೇನ ರಾಜನು ವಿಕ್ರಮನ ಕೈಕಾಲುಗಳನ್ನು ಕತ್ತರಿಸಿ ಪಟ್ಟಣದ ಹೊರಗೆ ಬಿಟ್ಟುಬಿಡಿ, ಯಾರೂ ಈತನಿಗೆ ನೀರು ಆಹಾರ ಕೊಡಬಾರದೆಂದು ಆಜ್ಞೆ ಮಾಡಿದನು. ರಾಜಾಜ್ಞೆಯಂತೆ ಯಾರೂ ಆತನಿಗೆ ಅನ್ನ ನೀರುಗಳನ್ನು ಕೊಡಲಿಲ್ಲ. ವಿಕ್ರಮನಿಗೆ ಅತೀವ ಕಷ್ಟ ಒದಗಿತು. ಕೆಲವು ದಿನ ಹೀಗೆಯೇ ಕಳೆಯಿತು. ಇದೆಲ್ಲ ಶನಿದೇವರ ಮಾಯೆ ಎಂದು ಮನಸ್ಸಿನಲ್ಲೇ ಯೋಚಿಸಿ ಆತನನ್ನು ಅನನ್ಯ ಭಾವದಿಂದ ಮನಸ್ಸಿನಲ್ಲೇ ಸ್ತುತಿಸಿ ಈ ಎಲ್ಲ ಸಂಕಟ ಅವಮಾನಗಳಿಂದ ಪಾರು ಮಾಡೆಂದು ಬೇಡಿಕೊಳ್ಳಲು ಶನಿ ಭಗವಾನನು ಕಿಂಚಿತ್ತೂ ದಯೆತೋರಲು ಆಗ ಚಂದ್ರಸೇನ ರಾಜನಿಗೆ ಕನಿಕರ ಉಂಟಾಗಿ ವಿಕ್ರಮನಿಗೆ ಅನ್ನ ನೀರು ದಯಪಾಲಿಸಿದನು. ಕೈಕಾಲುಗಳು ಇಲ್ಲದ ಸಂಕಟದಲ್ಲೇ ವಿಕ್ರಮನು 2 ವರ್ಷ ಅಲ್ಲೇ ಕಳೆದನು. ಒಂದು ದಿನ ಆ ದಾರಿಯಲ್ಲಿ ಉಜ್ಜಯಿನಿ ವಾಸಿಯಾದ ಓರ್ವ ಸ್ತ್ರೀ ತನ್ನ ಗಂಡನೊಂದಿಗೆ ಹೋಗುತ್ತಾ ತನ್ನ ಪಟ್ಟಣದ ರಾಜನನ್ನು ಕಂಡು ಆತನ ಅವಸ್ಥೆಗೆ ಕಾರಣ ವಿಚಾರಿಸಲು ವಿಕ್ರಮನು ನಡೆದ ಎಲ್ಲ ಸಂಗತಿ ತಿಳಿಸಿ ದುಃಖಗೊಳ್ಳಲು ಆಕೆಯು ತಾಮಲಿಂದ ಪುರದಲ್ಲಿರುವ ತನ್ನ ಗಂಡನ ಮನೆಗೆ ವಿಕ್ರಮನನ್ನು ತನ್ನ ಬಂಡಿಯಲ್ಲಿ ಕರೆತಂದಳು. ಆಕೆಯ ಮಾವನು ಭಯಪಟ್ಟು ಈ ಸಂಗತಿ ರಾಜನಿಗೆ ತಿಳಿದರೆ ತನಗೆ ಏನು ತೊಂದರೆ ಆಗುವುದೋ ಎಂದು ಯೋಚಿಸಿ ತಾನೇ ರಾಜನಲ್ಲಿಗೆ ಬಂದು ಈ ಸಂಗತಿ ತಿಳಿಸಿ ವಿಕ್ರಮನನ್ನು ತನ್ನ ಮನೆಯಲ್ಲಿಟ್ಟುಕೊಂಡು ಪೋಷಿಸಲು ಅಪ್ಪಣೆ ಕೇಳಿದನು. ರಾಜನು ಕನಿಕರದಿಂದ ಒಪ್ಪಿದನು.
ವಿಕ್ರಮನು ತನ್ನನ್ನು ಆದರಿಸಿದ ಗಾಣಿಗರವನ ಮನೆಯಲ್ಲಿ ಗಾಣ ಹೊಡೆಯುತ್ತಾ 7 ವರ್ಷ ಕಳೆದನು. ಒಂದು ದಿನ ಸಂಜೆ ವಿಕ್ರಮನು ಗಾಣ ಹೊಡೆಯುತ್ತಾ ದೀಪಕ ರಾಗದಲ್ಲಿ ಹಾಡಿದನು. ಪಟ್ಟಣದ ಎಲ್ಲ ದೀಪಗಳು ಒಮ್ಮೆಲೇ ಬೆಳಗಿದವು. ಅರಮನೆಯ ಅಂತಃಪುರದಲ್ಲಿದ್ದ ಚಂದ್ರಸೇನ ರಾಜನ ಮಗಳು ಪದ್ಮಸೇನೆ ಎಲ್ಲ ದೀಪಗಳು ಒಮ್ಮೆಲೇ ಹೇಗೆ ಬೆಳಗಿತು ಎಂದು ಆಶ್ಚರ್ಯಪಡುತ್ತಿರಲು ವಿಕ್ರಮನು ಹಾಡನ್ನು ಮುಗಿಸಲು ದೀಪಗಳು ಮತ್ತೆ ಆರಿದವು. ವಿಕ್ರಮನು ಇನ್ನೊಂದು ರಾಗ ಹಾಡಿದನು. ಪದ್ಮಸೇನೆ ತನ್ನ ಪರಿಚಾರಿಕೆಯರಿಗೆ ಇದು ಹೇಗೆ ಸಾಧ್ಯ? ಹಾಡುತ್ತಿರುವವರು ಯಾರು? ವಿಚಾರಿಸಿ ಎನ್ನಲು ಪರಿಚಾರಿಕೆಯರು ಸುತ್ತಾಡಿ ಸಂಗತಿ ತಿಳಿದು ಪದ್ಮಸೇನೆಗೆ ಎಲ್ಲವನ್ನೂ ಹೇಳಲು ಪದ್ಮಸೇನೆ ಆತನನ್ನು ಕರೆತರುವಂತೆ ತಿಳಿಸಿದಳು. ಅರಮನೆಗೆ ಬಂದ ವಿಕ್ರಮನನ್ನು ಕಂಡು ನೀವು ಸೊಗಸಾಗಿ ಹಾಡುವಿರಿ, ನನಗಾಗಿ ಇನ್ನೊಂದು ಸಾರಿ ಹಾಡಿರಿ ಎನ್ನಲು ಆಕೆಯ ಮಾತಿಗೆ ಒಪ್ಪಿ ವಿಕ್ರಮನು ಸೊಗಸಾಗಿ ಹಾಡಲು ಅದು ಸಭೆಯಲ್ಲಿದ್ದ ರಾಜನವರೆಗೆ ಕೇಳಿಸಿತು. ರಾಜನಿಗೆ ಇದರಿಂದ ಆನಂದವಾಯಿತು. ವಿಕ್ರಮನು ಆ ದಿನ ರಾಜಕನ್ಯೆಯ ಅಂತಃಪುರದಲ್ಲೇ ವಿಶ್ರಮಿಸಿದನು. ಅಂದಿಗೆ ವಿಕ್ರಮನಿಗೆ ಶನಿದೇವರಿಂದ ಕಷ್ಟ ಒದಗಿ 7.5 ವರ್ಷ ಆಯಿತು. ತನ್ನ ದುರವಸ್ಥೆ ಎಂದಿಗೆ ಮುಗಿಯುವುದು, ತನ್ನ ರಾಜ್ಯ ಮತ್ತೆ ಎಂದಿಗೆ ಸೇರುವೆನು ಎಂದು ಮನಸ್ಸಿನಲ್ಲಿ ವ್ಯಥೆಪಡುತ್ತಾ ಶನಿದೇವರನ್ನು ಸ್ತುತಿಸಲು ಕನಿಕರದಿಂದ ಶನಿಭಗವಾನನು ಪ್ರತ್ಯಕ್ಷನಾಗಲು ಆತನಿಗೆ ನಮಸ್ಕರಿಸಬೇಕೆಂದು ಪ್ರಯತ್ನಿಸಲು ಕೈಕಾಲುಗಳು ಇಲ್ಲದ್ದರಿಂದ ನೆಲದ ಮೇಲೆ ಬಿದ್ದು ಹೊರಳಾಡುತ್ತಿರಲು ಶನಿದೇವರು ವಿಕ್ರಮನೇ, ನೀನು ನಿಜವಾದ ಭಕ್ತನು, ನಿನ್ನಲ್ಲಿ ನನಗೆ ಕರುಣೆ ತೋರಿ ಬರುತ್ತಿದೆ, ಬೇಡಿಕೋ ಎನ್ನಲು ವಿಕ್ರಮನು ಆಗ ತನಗೆ ಒದಗಿದಂತಹ ಕಷ್ಟಗಳನ್ನು ಮುಂದೆ ಯಾರಿಗೂ ಈ ಭೂಮಿಯಲ್ಲಿ ಕೊಡಬೇಡ, ಯಾರನ್ನೂ ಈ ರೀತಿ ಕಾಡಬೇಡ, ಎಲ್ಲರಲ್ಲೂ ದಯೆ ತೋರಿಸು ಎಂದು ಬೇಡಿಕೊಂಡನು. ಶನಿದೇವರು ಎಲೈ ವಿಕ್ರಮನೇ, ನಿನ್ನ ಪರೋಪಕಾರಿ ಬುದ್ಧಿ ಮೆಚ್ಚುವಂತಹದು, ನಿನ್ನ ಮನಸ್ಸು ವಿಶಾಲವಾದದ್ದು ಎಂದು ವಿಕ್ರಮನನ್ನು ಸಂತೈಸಲು ಆಗ ವಿಕ್ರಮನಿಗೆ ಎಂದಿನಂತೆ ಕೈಕಾಲುಗಳು ಮೊದಲಿನಂತಾಗಿ ಶನಿದೇವರನ್ನು ಬಗೆಬಗೆಯಾಗಿ ಸ್ತುತಿಸುತ್ತಾ ಮುಂದೆ ಯಾರಿಗೂ ಇಂತಹ ಕಷ್ಟಗಳನ್ನು ಕೊಡಬೇಡವೆನ್ನಲು ಶನಿದೇವರು ಎಲೈ ರಾಜನೇ, ನಾನು ಯಾರನ್ನೂ ಬಿಟ್ಟಿಲ್ಲ. ದೇವತೆಗಳು, ರಾಕ್ಷಸರು, ಕೊನೆಗೆ ವಿದ್ಯಾಭ್ಯಾಸ ಮಾಡಿದ ಗುರುಗಳನ್ನೇ ಕಾಡದೆ ಬಿಟ್ಟಿಲ್ಲ. ನಿನಗೆ ಕೊಟ್ಟ ಕಷ್ಟ ಬಹಳ ಅಲ್ಪವಾದುದು. ಆ ಕೈಲಾಸವಾಸಿ ಶಿವನೂ ಸಹ ಕ್ಷಣಕಾಲ ನನ್ನಿಂದ ಕಾಡಲ್ಪಟ್ಟನು. ಶ್ರೀರಾಮಚಂದ್ರ, ಹರಿಶ್ಚಂದ್ರರಂತಹ ದಿವ್ಯ ಪುರುಷರು, ವಶಿಷ್ಠರಂತಹ ಸಾತ್ವಿಕರು, ಶ್ರೀಕೃಷ್ಣನು, ಪಾಂಡವರು ಈ ರೀತಿ ಎಲ್ಲರೂ ನನ್ನಿಂದ ಕಷ್ಟಕ್ಕೊಳಗಾಗಿರುವರು. ನೀನು ನಿಜಕ್ಕೂ ಪರೋಪಕಾರಿ, ಶ್ರೇಷ್ಠ ರಾಜನು. ನಿನಗೆ ಒದಗಿದಂತಹ ಕಷ್ಟದ ಕಥೆ ಹಾಗೂ ನಿವಾರಣೆ ಆದ ಸಕಲ ವಿಚಾರ ಯಾರು ಶ್ರದ್ಧೆಯಿಂದ ಪದೇ ಪದೇ ಪಾರಾಯಣ ಮಾಡಿ ನನ್ನನ್ನು ಸ್ತುತಿಸುವರೋ ಅವರನ್ನು ನಾನು ಪೀಡಿಸುವುದಿಲ್ಲ. ಇದು ನಿನ್ನಿಂದ ಪ್ರಜೆಗಳಿಗೆ, ಈ ಲೋಕದ ಎಲ್ಲ ಜನರಿಗೆ ದೊರೆತ ವರ. ವ್ಯಾಪಾರಿಯ ಮನೆಯಲ್ಲಿ ರತ್ನಹಾರವನ್ನು ಹಂಸವು ನುಂಗಿದ್ದರಿಂದ ನಿನ್ನ ಮೇಲೆ ಅಪವಾದ ಬಂದಿದೆ. ಅದು ನನ್ನ ಮಾಯೆ. ಈಗ ವ್ಯಾಪಾರಿಯನ್ನು ಕರೆಯಿಸು.
ಆಗ ಹಂಸವು ಸಜೀವ ರೂಪದಿಂದ ರತ್ನಹಾರವನ್ನು ಉಗುಳುವುದು. ನಿನಗೆ ಮತ್ತೆ ಎಂದಿನಂತೆ ಎಲ್ಲ ಮರ್ಯಾದೆ ಭೋಗಗಳು ಲಭಿಸುವವು. ಈ ಎಲ್ಲ ಸಂಗತಿಗಳನ್ನು ಯಾರು ಕಥಾರೂಪದಲ್ಲಿ ಪ್ರತಿ ಶನಿವಾರ ಓದುವರೋ, ಓದಲು ಬಾರದಲ್ಲಿ ಕೇಳುವರೋ ಅವರನ್ನು ಸದಾ ರಕ್ಷಿಸುವೆನು. ಅವರಿಗೆ ಯಾವ ಕಷ್ಟ ಕೊಡುವುದಿಲ್ಲ. ಸಕಲ ಐಶ್ವರ್ಯಗಳನ್ನು ದಯಪಾಲಿಸುತ್ತೇನೆ ಎಂದು ನುಡಿದು ಮತ್ತೊಮ್ಮೆ ವಿಕ್ರಮನಿಗೆ ಆಶೀರ್ವಾದ ಮಾಡಿ ಶನಿ ಭಗವಾನನು ಅದೃಶ್ಯನಾದನು. ಆಗ ಶ್ರೀ ಶನಿದೇವರ ಮಹಿಮೆಯಿಂದ ಚಂದ್ರಸೇನ ರಾಜನಿಗೆ ಕರುಣೆ ಉಂಟಾಗಿ ಅಲ್ಲಿಗೆ ಆಗಮಿಸಿ ವಿಕ್ರಮನನ್ನು ವಿಚಾರಿಸಲು ವಿಕ್ರಮರಾಜನು ನಡೆದ ಎಲ್ಲ ಸಂಗತಿ ತಿಳುಹಿಸಿ ವ್ಯಾಪಾರಿಯ ಸಮೇತ ಚಿತ್ರಶಾಲೆಗೆ ಎಲ್ಲರೊಂದಿಗೆ ಆಗಮಿಸಿ ಶ್ರೀ ಶನಿದೇವರನ್ನು ಪ್ರಾರ್ಥಿಸಲು ಹಂಸವು ಸಜೀವದಿಂದ ಮುತ್ತಿನ ಹಾರ ಉಗುಳಿತು. ಎಲ್ಲರೂ ಬೆರಗಾದರು. ವ್ಯಾಪಾರಿಯು ತನ್ನ ಕನ್ಯೆಯನ್ನು ವಿಕ್ರಮರಾಜನಿಗೆ ಕೊಟ್ಟು ಮದುವೆ ಮಾಡಿಸಿ ತನ್ನ ತಪ್ಪನ್ನು ಕ್ಷಮಿಸೆಂದನು. ಆಗ ವಿಕ್ರಮರಾಜನು ತನ್ನ ಎಲ್ಲ ವೃತ್ತಾಂತ ತಿಳುಹಿಸಿ ತನ್ನ ಪರಿಚಯ ಹೇಳಿದನು. ಚಂದ್ರಸೇನ ರಾಜನು ವಿಕ್ರಮರಾಜನನ್ನು ಸನ್ಮಾನಿಸಿ ತನ್ನ ಮಗಳು ಪದ್ಮಸೇನೆಯನ್ನು ಆತನಿಗೆ ಧಾರೆ ಎರೆದು ಅಳಿಯ ಮಗಳಿಗೆ ಹೇರಳ ಧನ ಕನಕವನ್ನು ವಾಹನಗಳನ್ನು ನೀಡಿದನು. ಇಬ್ಬರು ಭಾರ್ಯೆಯರೊಂದಿಗೆ ವಿಕ್ರಮರಾಜನು ಉಜ್ಜಯಿನಿಗೆ ಸಕಲ ವೈಭವಗಳೊಂದಿಗೆ ಆಗಮಿಸಿ ತನ್ನ ಸಿಂಹಾಸನ ಏರಿದನು. ಉಜ್ಜಯಿನಿಯ ಪ್ರಜೆಗಳು ಆನಂದಪಟ್ಟರು. ತನ್ನ ಜೀವಮಾನ ಪೂರ್ತಿ ವಿಕ್ರಮರಾಜನು ಶ್ರೀ ಶನಿದೇವರ ಕಥಾಮಹಿಮೆಯನ್ನು ಪಠಿಸುತ್ತಾ ವಿಜೃಂಭಿಸಿದನು. ಇಂತಹ ಪುಣ್ಯಕಥೆಯನ್ನು ಭಕ್ತಿಯಿಂದ ಪ್ರತಿ ಶನಿವಾರ ಓದುವವರಿಗೆ ಸೂರ್ಯಪುತ್ರನಾದ ಸಕಲ ಕಷ್ಟ ನಿವಾರಕ ಶ್ರೀ ಶನಿದೇವರು ಕೇಳುವವರಿಗೆ ಸಕಲ ಐಶ್ವರ್ಯ ಸಂಪತ್ತು ಆರೋಗ್ಯ ನೀಡಿ ರಕ್ಷಿಸುವನು. ಪ್ರತಿ ಶನಿವಾರ ಶನಿ ಮಹಾತ್ಮನ ಕಥೆಯನ್ನು ಓದಿದ ನಂತರ ಕೆಳಕಂಡ ಸ್ತೋತ್ರವನ್ನು ಜಪಿಸಬೇಕು. ದಶರಥ ಮಹಾರಾಜನಿಂದ ಪ್ರಥಮವಾಗಿ ಈ ಸ್ತೋತ್ರ ಸ್ತುತಿಸಲ್ಪಟ್ಟು ಬಹಳ ಪ್ರಸಿದ್ಧಿ ಹೊಂದಿದೆ.